ಅವರೆಲ್ಲ ಬಂದಿದ್ದರು ಅದೇ ಇವಾಗ ನಿನ್ನೆ ರಾತ್ರಿ ನಮ್ಮ ಕಚೇರಿಯಲ್ಲಿ ಅಂದರೆ ನಿನ್ನೆ ರಾತ್ರಿಯಿಂದ ಇವತ್ತು ಬೆಳಿಗ್ಗೆ ಹೆಚ್ಚು ಕಮ್ಮಿ ಕಚೇರಿಯಲ್ಲಿ ಆಗಿದೆ ಮೂರು ಸಿ ಪಿ ಯು ಹಾಗೂ ಒಂದು ಮಾನಿಟರ್ ಕಳೆದೋಗಿದೆ ಅಂತ ಗೊತ್ತಾಗಿದೆ ಪೊಲೀಸ್ ಅವ್ರಿಗೆ ಇಮಿಡಿಯೇಟಾಗಿ ತಿಳಿಸಿದ್ದೀವಿ ನಾವು ಬೆಳಿ ಬೆಳಿಗ್ಗೆ ಅವ್ರು ಬಂದು ಮಜಾರೆಲ್ಲ ಮಾಡಬೇಕಂತ ಇದು ಮಾಡಿದ್ದಾರೆ ತನಿಖೆ ನಡೀತಾ ಇದೆ ಪ್ರಗತಿಯಲ್ಲಿದೆ ಹಾಗೂ ಸಿ ಸಿ ಟಿ ವಿಯಲ್ಲೆಲ್ಲ ತೊಗೊಂಡು ಹೋಗಿದ್ದಾರೆ ಬಂದು ಸರ್ ರಾತ್ರಿ ಹೋಮ್ ಗಾರ್ಡ್ಸ್ನ ಹಾಕಿರ್ತೀವಿ ನಾವು ನೈಟು ನೈಟ್ ಡ್ಯೂಟಿಯಲ್ಲಿ ಇಬ್ಬರು ಹೋಮ್ ಗಾರ್ಡ್ಸು ಇದ್ದರು ಇದ್ದರು ಅವರು ಅವರೇನು ಯೋಚನೆ ಮಾಡಿಲ್ಲ ಪೊಲೀಸರು ವಿಚಾರಣೆ ಅಲ್ಲ ಸರ್ ಸಿ ಫುಟೇಜಲ್ಲಿ ಏನಾದರೂ ನಿಮಗೆ ಮೇಲ್ನೋಟಕ್ಕೆ ಇಲ್ಲ ತನಿಖೆ ಮುಗಿಯೋವರೆಗೂ ಯಾರು ಏನು ಹೇಳ್ಬಾರ್ದು ಅಂತ ಪೊಲೀಸರು ಹೇಳಿದ್ರು ಸರ್ ನಿಮಿತ್ತೀಯ ನನಗೆ ಇವತ್ತು ಬೆಳಿಗ್ಗೆ ಒಂದು ಒಂಬತ್ತು ಗಂಟೆಗೆ ಕಚೇರಿಯಿಂದ ಫೋನ್ ಬಂತು ಈ ಥರ ಆಗಿದೆ ಅಂತ ಬಂದಿದ್ದ ತಕ್ಷಣ ನಾನು ಪೊಲೀಸವ್ರಿಗೆ ಇನ್ಫಾರ್ಮ್ ಮಾಡಿ ಬಂದು ಇಲ್ಲೆಲ್ಲ ನೋಡಿ ಅಷ್ಟೊತ್ತಿಗೆ ಪೊಲೀಸವ್ರು ಬಂದಿದ್ದರು ತನಿಖೆ ಮಾಡ್ತಾರೆ ಅದು ಹಿಂದೆ ಗೇಟಿಂದ ಬಂದಿದ್ದಾರೆ ಹಿಂದೆ ಗೇಟಿಂದ ಬಂದು ಒಳಗಡೆ ಎಂಟ್ರಿ ತಗೊಂಡು ಮಾಡಿಕೊಂಡಿದ್ದೀವಿ ಯಾವ ಆಫೀಸಲ್ಲಿ ಏನೇನು ಅಂತೆಲ್ಲ ಚೆಕ್ ಮಾಡಿದ್ದಾರೆ ಅಲ್ಲ ಬರೀ ಆಫೀಸ್ಗೆ ಮಾತ್ರ ಬಂದಿದ್ದಾರೆ ಸರ್ ಅದು ಏನು ಗೊತ್ತಾಗಿಲ್ಲ ಒಂದು ನಾವು ಈಗ ಕಂಪ್ಲೇಂಟ್ ಕೊಟ್ಟಿರೋ ಪ್ರಕಾರ ವಿಂಡೋ ಸೆವೆನ್ದೊಂದು ಮೂರು ಸಿ ಪಿ ಯು ಹಾಗೂ ಒಂದು ಮಾನಿಟರು ವಿಂಡೋಸ್ ಲೆವೆನ್ದು ಒಂದು ಮಾನಿಟರು ಹೆಚ್ಚು ಕಮ್ಮಿ ಒಂದು ಎಂಬತ್ತು ಸಾವಿರ ರೂಪಾಯಿ ಬೆಲೆ ಆಗ್ಬೋದು ಅಂತ ಈ ವಿಂಡೋಸ್ ಸೆವೆನ್ ಅನ್ನೋ ಮೂರು ಸಿ ಪಿಗಳು ತುಂಬ ಹಳೆಯದು ಈ ಒಂದು ವಿಂಡೋಸ್ ಲೆವೆನ್ ಮಾನಿಟರ್ ಮಾತ್ರ ಹೋಗಿಸುತ್ತೆ ಸರ್ ಎಲ್ಲ ಕ್ಲೌಡಲ್ಲಿರುತ್ತೆ ಹ್ಞೂ ಅಲ್ಲ ಸರ್ ಈಗ ನಾಶ ಆಗಿದೆಯಲ್ಲ ಅದೊಂದು ಬೇರೆ ಕಡೆ ಕಡೆಯಲ್ಲಾದರೂ ಸಿಗುತ್ತಾ ಇಲ್ಲ ಅಥವಾ ಅದು ನಾಶ ಪಡಿಸಿದ ಬರೀ ಸಿಸ್ಟಮ್ ಮಾತ್ರ ಅದು ಒಂದು ಸರ್ತಿ ನಾವು ಇಂಟರ್ನೆಟ್ಗೆ ಡಿಸ್ಕನೆಕ್ಟ್ ಮಾಡಿದಾಗ ಅದು ಏನು ಯೂಸ್ ಆಗಲ್ಲ